Hello everyone, welcome back to my cooking vlog. ಇದು ಬಂದು 3 ದಿನದ continuation vlog ಆಗಿರುತ್ತೆ. ನಿನ್ನೆ ಆ್ಯಕ್ಚುಲಿ ನನಗೆ ಹೊರಗಡೆ ಹೋಗಿದ್ವಿ, ರಜಾ ಇತ್ತಲ್ವ, ಹಾಗಾಗಿ ನಿನ್ನೆ ಒಂದು ವೀಡಿಯೋನ ನಾನು ಮಾಡಲಿಕ್ಕಾಗಲಿಲ್ಲ. ಸೊ ಇದು ಒಂದು ಗುರುವಾರದ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುರುವಾರ, ಶುಕ್ರವಾರ ಹಾಗೆ ಶನಿವಾರ 3 ದಿನದೂ ವ್ಲಾಗ್ನ ಕಂಟಿನ್ಯೂ ಆಗಿ ಹಾಕ್ತೀನಿ. ಮಧ್ಯಾಹ್ನ ಊಟ ಮಾಡ್ತಿದ್ದ ಹಾಗೆಯೇ ಮಿಕ್ಕಿದ ಕೆಲಸ ಎಲ್ಲ ಮುಗಿಸಿ ನಾನು ಸೆಕೆಂಡ್ ಫ್ಲೋರಿಗೆ ಬಂದರೆ, ಸೆಕೆಂಡ್ ಫ್ಲೋರಲ್ಲಿ ಏನೇನು ಕೆಲಸ ಇರುತ್ತೆ ಅದನ್ನು ಫಸ್ಟ್ ಕಂಪ್ಲೀಟ್ ಮಾಡ್ಕೋತೀನಿ. ಬಟ್ಟೆ ಒಣಗಾಕೋದು, ಗಿಡಗಳಿಗೆ ನೀರು ಹಾಕೋದು, ಹಾಗೆ ಗಿಡಗಳಿಗೆ ಏನಾದರೂ ಹುಳ ಅದು ಕೀಟ ಏನಾದರೂ ಆಗಿದ್ದರೆ ಸ್ವಲ್ಪ ಬೇವಿನ ಎಣ್ಣೆ ಸ್ಪ್ರೇ ಮಾಡೋದು, ಅದೆಲ್ಲ ಮಾಡ್ತಾಯಿರ್ತೀನಿ. ಹಾಗೆ ಇದು 2 ಡೇಸ್ ಒನ್ಸ್ ನಾನು ಮಾಪ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟ್ ನೀರನ್ನು ಹಾಕಿ ಫುಲ್ಲು ಏನು ನೀರಿನಲ್ಲೇ ವಾಶ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಸಮ್ಮರ್, ಎಲ್ಲ ಕಡೆ ಮಳೆನೂ ಸಹ ಆಗಿಲ್ವಲ್ಲ, ಸೊ ತುಂಬ ನೀರು ಬೇಕಾಗುತ್ತೆ, 3ರಿಂದ 4 ಬಕೆಟು. ಹಾಗಾಗಿ ಮಾಪ್ ಮಾಡಿದ್ರೆ ಅಷ್ಟೊಂದಾಗಿ ನೀರು ಖರ್ಚಾಗಲ್ಲ ಅಂತ ಮಾಪ್ ಮಾಡ್ತೀನಿ 2 ಡೇಸ್ ಒನ್ಸು. ಗುರುವಾರ ಸಂಜೆ ಸ್ವಲ್ಪ ಶಾಪಿಂಗ್ ಹೋಗಬೇಕಾಗಿತ್ತು ಹೊರಗಡೆ. ಶಾಪಿಂಗ್ ಎಲ್ಲ ಮುಗಿಸಿ ಇನ್ನು ಬರೋದು ಸಹ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆಯೇ ಹೊರಗಡೆ ಡಿನ್ನರ್ಗೂ ಸಹ ಹೋದ್ವಿ. ಹಾಸನಲ್ಲಿ ಅಷ್ಟೊಂದು ರೆಸ್ಟೋರೆಂಟ್ಸ್ ಇಲ್ಲ, ಕಡಿಮೆ. ಇಲ್ಲ ಸುವರ್ಣ ಹೋಗಬೇಕು, ಇಲ್ಲ ರಾಮ, ಎರಡು ತುಂಬ ಚೆನ್ನಾಗಿದೆ. ನಾವು ಈ ಸಲ ಸುವರ್ಣ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸುವರ್ಣ ಗೇಟು ಫ್ರೆಂಡ್ಸ್ ಎಲ್ಲ ಬಂದಿದ್ದರಿಂದ ಅವರು ಎಲ್ಲ ನಾನ್ ವೆಜ್ ತಿಂತಾರೆ. ಸೊ ಹಾಗಾಗಿ ಸುವರ್ಣ ಬೆಸ್ಟ್ ಅಂತ ಅಂದ್ಬಿಟ್ಟು ಸುವರ್ಣಗೆ ಹೋಗಿ ರಾತ್ರಿ ಅಲ್ಲೇ ಡಿನ್ನರ್ ಮುಗಿಸಿ ಬಂದಿದ್ದಾಯಿತು. ಪೂರ್ತಿ ಕಂಪ್ಲೀಟಾಗಿ ನಾನು ವೀಡಿಯೋ ಎಲ್ಲ ಮಾಡಲಿಕ್ಕಾಗಿ, because ಮಕ್ಳು ಸ್ವಲ್ಪ ಅನ್ಕಂಫರ್ಟ್ ಆಗ್ತಾಯಿದ್ರು, ತಿನ್ನೋದೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾವು ಸಹ ಅಪರೂಪಕ್ಕೆ ಹೋಗ್ತಾ ಇರ್ತೀವಲ್ವ, ಟೈಮ್ ಸ್ಪೆಂಡ್ ಮಾಡೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ಅಷ್ಟೊಂದಾಗಿ ಏನು ವೀಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಡೇನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಫ್ರೀ ಅಂದರೆ ರಜೆ ಇತ್ತಲ್ವ ಪ್ರದೀಪ್ಗೆ, ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿದು ಫಸ್ಟ್ ಹಾಲಿಡೇ ಇದು. 2-3 ಡೇಸ್ ರಜಾ ಹಾಕ್ಕೊಂಡು ಎಲ್ಲಾರ ಹೋಗೋಣ ಅಂದರೆ ಪ್ರದೀಪ್ಗೆ ಅಷ್ಟಾಗಿ ಹಾಲಿಡೇಸ್ ಇಲ್ಲ ಇವಾಗ. ಆ್ಯಂಡ್ ಗುಡ್ ಫ್ರೈಡೇ ಬೆಳಗ್ಗೆ ಹೋಗಿ ಸಂಜೆ ಬರೋ ಅಂಥದ್ದು ಪ್ಲೇಸ್ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದು ನಾವು ಗುಡ್ ಫ್ರೈಡೇ ದಿನ ಬೆಳಗ್ಗೆ ಬೆಳಗ್ಗೆ 8 ಗಂಟೆ, 7:30 ಹಾಗೇ ಹೊರಟ್ವಿ. ಕುಶಾಲನಗರ ಪ್ಲ್ಯಾನ್ ಮಾಡಿದ್ವಿ. ತುಂಬ ಹತ್ತಿರ ಇದೆ ನಮಗೆ, ನಿಯರ್ ಬೈ ಕುಶಾಲನಗರ. ಹಾಸನಿಂದ ಏನು 1.5 hour ಆಗಿಬಿಡುತ್ತೆ ಅಷ್ಟೇ. ಸೊ ಹಾಗಾಗಿ ಅಲ್ಲಿ ಗೋಲ್ಡನ್ ಟೆಂಪಲ್ ಎಲ್ಲ ವಿಸಿಟ್ ಮಾಡಿದ್ವಿ ಫಸ್ಟೇ. ಮತ್ತೆ ಮತ್ತೆ ಗೋಲ್ಡನ್ ಟೆಂಪಲಿಗೆ ಬೇಡ ಅಂತ ಈ ಸಲ ನಿಸರ್ಗಧಾಮಗೆ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ತುಂಬ ಜಾಸ್ತಿ ಅಲ್ಲೂ ಸಹ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಕುಶಾಲನಗರ ಹೋಗ್ತಿದ್ದ ಹಾಗೆಯೇ 9:30 ಆಯಿತು. ಅಲ್ಲೆಲ್ಲ ಟಿಫನ್ ಮಾಡಿಕೊಂಡು, ಮಕ್ಕಳು ಟಿಫನ್ ಆದಮೇಲೆ ಅಲ್ಲಿ ಮಡಿಕೇರಿ ಅಂತ ಅಂದಮೇಲೆ ಚಾಕ್ಲೇಟ್ಸು ಅದು ಇದು ಅಂತೆಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ತಿಂಡಿ ಆದಮೇಲೆ ತಿಂದ್ಕೊಂಡು ಬರೋ ಅಷ್ಟರಲ್ಲೇ ಇಲ್ಲಿ 10:30 ಆಗಿ ಹೋಗಿತ್ತು.
ತುಂಬಾ ಬಿಸಿಲು ಜಾಸ್ತಿ. ನಾವು ಬೆಳಗ್ಗೆನೇ ಹೋಗಿದ್ರಿಂದ ಕ್ರೌಡ್ ಸ್ವಲ್ಪ ಕಡಿಮೆ ಇತ್ತು. ಅವಾಗವಾಗ ಇನ್ನೂ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆದರು. ಸೊ ಅಲ್ಲಿ ಹೊಸದಾಗಿ ಇವಾಗ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸಿದ್ದಾರೆ. ಸೊ ಅದನ್ನು ಟ್ರೈ ಮಾಡಿಬಿಡೋಣ ಅಂತ ಅಂದ್ಕೊಂಡು ಪ್ರದೀಪ್ ಅಲ್ಲಿಗೆ ಕರ್ಕೊಂಡು ಹೋದರು ಫಸ್ಟು. ಯಾಕೆಂದರೆ ತುಂಬ ಜನ ಜಾಸ್ತಿ ಆದಮೇಲೆ ನಾವು ತುಂಬ ವೆಯ್ಟ್ ಮಾಡಬೇಕಾಗುತ್ತೆ ಅದಕ್ಕೆ. ಸೊ ನಾವೇ ಫಸ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು, ನಾನಂತೂ ಬರಲ್ಲ, ಹಿತೈಷ ನಾನು ಬರಲ್ಲ ಅಂತ ಅಂದ್ಬಿಟ್ಟು ಮೇಲೆ ಬಂದ್ವಿ. ಆದರೆ ಹಿತೈಷ ಅವನೇ ಬೆಲ್ಟೆಲ್ಲ ಹಾಕಿಸ್ಕೊಂಡು ರೆಡಿ ಆಗ್ತಾಯಿದ್ದ ಹೋಗ್ತೀನಿ ಅಂತ. ನನಗಂತೂ ಅವನನ್ನು ಕಳ್ಸೋಕ್ಕೆ ಭಯ, ಯಾಕೆಂದರೆ ಎಲ್ಲದು ಮಧ್ಯ ಬಿಚ್ಕೊಬಿಡುತ್ತೋ, ಎಲ್ಲಿ ಬಿದೋಗ್ತಾರೋ, ನಾವೆಲ್ಲಿ ಬಿದೋಗ್ತೀವಿ ಅನ್ನೋದೇ ಭಯ ಇತ್ತು ನನಗೆ. ಆದರೆ ಪ್ರದೀಪ್, ಏನು ನೀನು ಹೆದರ್ಕೊಂಡ್ರೆ ಅವ್ನು ಇನ್ನೂ ಹೆದರ್ಕೋತಾನೆ, ಆ ರೀತಿ ಎಲ್ಲ ಮಾಡಬೇಡ, ಮಕ್ಳಿಗೆ ಇನ್ನೂ ನಾವು ಹುರಿದುಂಬಿಸ್ಬೇಕು ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ಗೆ. ನಾವೇ ಭಯ ಪಡಿಸಿದ್ರೆ ಅವ್ರು ಇನ್ನೂ ಭಯ ಪಡ್ತಾರೆ, ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಸುಮ್ಮನಿರು ಅಂತ ಅಂದ್ಬಿಟ್ಟು, ನೀ ಹೋಗಂತ ಅಂದ್ಬಿಟ್ಟು ಅವನ್ನ ಕಳಿಸಿದ್ರು. ನೋಡಿ, ನಾವು ಹೋಗೋಕ್ಕಿಂತ ಮುಂಚೆ ಮಕ್ಕಳೇ ಹೋದರು, ಎಷ್ಟು ಖುಷಿ ಖುಷಿಯಿಂದ ಹೋದರು ಅಂತ. ನನಗೆ ಅವರು ನೋಡ್ತಿದ್ದ ಹಾಗೇ ಭಯ ಆಗ್ತಾಯಿತ್ತು. ಬಟ್ ಸಖತ್ ಎಂಜಾಯ್ ಮಾಡಿದ್ರು ಮಕ್ಕಳು ಮಾತ್ರ. ಲೈಫಲ್ಲಿ ಎಲ್ಲ ರೀತಿಯ ಅಡ್ವೆಂಚರ್ನು ಟ್ರೈ ಮಾಡಬೇಕು. ನೀನು ಹಿಂಗೆ ಗೂಬೆ ಥರ ಮನೇಲಿ ಕೂತ್ಕೊಂಡ್ರೆ ಏನೂ ಆಗಲ್ಲ, ಏನಾಗಲ್ಲ, ಸ್ವಲ್ಪ ಭಯ ಆಗುತ್ತೆ ಅಷ್ಟೇ ಸ್ಟಾರ್ಟಿಂಗು, ಆಮೇಲೆ ಏನೂ ಆಗಲ್ಲ ಅಂತ ಪ್ರದೀಪ್ ಅಷ್ಟು ನನಗೆ ಸಪೋರ್ಟ್ ಮಾಡಿದ್ವೆ. ಅವರೇ ಅಷ್ಟು ಸಪೋರ್ಟ್ ಮಾಡ್ಬೇಕಾದ್ರೆ ನಾನು ಯಾಕೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ನಾನು ಸಹ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ನಂದಿದು ಫಸ್ಟ್ ಈ ರೀತಿ ಅಡ್ವೆಂಚರ್ ಆ್ಯಕ್ಟಿವಿಟಿ ನಾನು ಮಾಡಿದ್ದು. ರೋಪ್ ಅಡ್ವೆಂಚರ್ನ ಮುಗಿಸ್ಕೊಂಡು ಅಲ್ಲೇ ಕೆಳಗಡೆ ಬರ್ಡ್ ಪಾರ್ಕ್ ಇತ್ತು. ಈ ರೀತಿ ಸಣ್ಣ ಪುಟ್ಟ ಬರ್ಡ್ಸ್ನೆಲ್ಲ ಕೇಜಲ್ಲಿ ಹಾಕಿದ ನಂತರ ಕೇಜ್ದೆಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಪೈಥಾನ್ ಹಾಗೆ ಪ್ಯಾರೆಟನ್ನ ಈ ರೀತಿ ಒಂದು 5-10 ಮಿನಿಟ್ಸ್ ನಮಗೆ ಏನು ಇಟ್ಕೊಳ್ಳಿಕ್ಕೆ ಕೊಡ್ತಾರೆ. ಅದಕ್ಕೂ ದುಡ್ಡು ಕೊಡಬೇಕು, ಹಂಗೆ ಏನು ಸುಮ್ಮನೆ ಕೊಡಲ್ಲ ಅವ್ರುಗಳು. ಇದೊಂದು ಸ್ವಲ್ಪ ಭಯ ಆಯಿತು ನನಗೆ, ಏಕೆಂದರೆ ಹಾವಲ್ವ, ಅದ್ರ ಮೂಡ್ ಹೇಗಿರುತ್ತೋ ಏನೋ, ನಮ್ಮ ಮುಖದ ಹತ್ರನೇ ಅದ್ರ ಬಾಯಿರುತ್ತೆ, ಎಲ್ಲಿ ಮುಖ ಕಚ್ಬಿಡುತ್ತೋ ಅಂತೆಲ್ಲ ನನಗೆ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಅಷ್ಟೇ, ಒಂದು 4 to 5 minutes ಅದನ್ನು ಇಟ್ಕೊಂಡು ಆನಂತರ ಪ್ಯಾರೆಟ್ ಗೆ ಆ್ಯಕ್ಟಿವಿಟೀಸ್ಗೆ ಬಂದ್ವಿ. ಇದು ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾತಾಡ್ತಾ ಇತ್ತು ಗೊತ್ತಾ, ಹಾಯ್ ಅಕ್ಕ, ಹಲೋ ಅಂತೆಲ್ಲ ಮಾತಾಡ್ತಾ ಇತ್ತು, ಚೆನ್ನಾಗಿ ಅನ್ನಿಸ್ತು. ಎಲ್ಲ ನಾನು ಮೊಬೈಲಲ್ಲೇ ವೀಡಿಯೋ ಶೂಟ್ ಮಾಡ್ತಾ ಇದ್ದಿದ್ದ ಕಾರಣ ಹಾಗೆ ಬಿಸಿಲಿಗೋ ಏನೋ ಗೊತ್ತಿಲ್ಲ, ಮೊಬೈಲ್ ತುಂಬಾ ಹೀಟಾಗೋಗಿತ್ತು. ಸೊ ಹಾಗಾಗಿ ನಾನು ಸ್ವಿಚ್ ಆಫ್ ಮಾಡಿ ಇಟ್ಕೋಬೇಕಾಯಿತು ಮೊಬೈಲ್ನ. ಪ್ರದೀಪ್ ಬೇಡ ಸುಮ್ಮನಿರು, ಯಾಕೆ ಬೇಕು, ಹೊರಗಡೆ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು, ಇನ್ನು ಸ್ವಿಚ್ ಆಫ್ ಆದಮೇಲೆ ನಾನು ಇನ್ನೇನು ತಾನೇ ವೀಡಿಯೋ ಮಾಡಲಿ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಒಳಗಡೆ ಪಾರ್ಕೆಲ್ಲ ವಿಸಿಟ್ ಮಾಡಿಕೊಂಡು ಹಾಗೆ ಬರ್ತಾ ಊರಿಗೆಲ್ಲ ಹೋಗಿ ಬಂದು, ಇನ್ನೇನು ನನಗೂ ಸಹ ಲೇಟಾಗಿತ್ತು, ತಿಂಡಿ ಏನೂ ಮಾಡಲಿಕ್ಕಾಗಲಿಲ್ಲ. ರಾತ್ರಿನೂ ಹೊರಗಡೆ ಹೋಟೆಲಿಂದನೇ ಪಾರ್ಸೆಲ್ ತರಿಸಿದ್ರು ಪ್ರದೀಪು ಫ್ರೈಡೇ ನೈಟು. ಆ್ಯಂಡ್ ಬಿಸಿಲಲ್ಲಿ ಸುತ್ತಾಡ್ಕೊಂಡು ಬಂದಿದ್ವಲ್ಲ, ಸ್ಯಾಟರ್ಡೆ ಬೆಳಗ್ಗೆನೂ ಸಹ ಸ್ವಲ್ಪ ಲೇಟ್ ಆಯಿತು ಎದ್ದೇಳಿದ್ದು. ಬೆಳಗ್ಗೆನೂ ನಾನು ತಿಂಡಿ ಏನೂ ಮಾಡಲಿಕ್ಕಾಗಲಿಲ್ಲ. ತುಂಬ ನಾವೇನು ಕಾರ್ ಡ್ರೈವ್ ಮಾಡಲಿಲ್ಲ ಅಂದ್ರೂ ಅಷ್ಟು ಬಿಸಿಲಿನಲ್ಲಿ ಹೋಗಿ ಬರ್ತೀವಲ್ಲ, ಅದೇ ನಮಗೆ ಸುಸ್ತು ಅನ್ನೋಂಗಾಗುತ್ತೆ.
ಸೊ ಬೆಳಗ್ಗೆನೂ ನಾನು ಸ್ವಲ್ಪ ಯಾಕೋ ಮೂಡ್ ಆಫ್ ಆದಂಗೆ ಆಗಿದ್ನ. ಪ್ರದೀಪ್ ಬೆಳಗ್ಗೆನೂ ಇಡ್ಲಿ ತರಿಸ್ಬಿಟ್ರು ಹೋಟೆಲಿಂದ. ಇನ್ನು ಬೆಳಗ್ಗೆನೂ ನಾನೇನು ಕುಕ್ಕಿಂಗ್ ವ್ಲಾಗ್ ಎಲ್ಲ ಡೀಟೇಲಾಗಿ ಮಾಡೋಕ್ಕೆ ಆಗಲಿಲ್ಲ. ಮಧ್ಯಾಹ್ನನಾದರೂ ಚೆನ್ನಾಗಿ ಅಚ್ಚುಕಟ್ಟಾಗಿ ತರಕಾರಿ ಪಲ್ಯ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಸ್ಸಾರಿಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. As usual cooking vlog start ಆಯಿತು. ಇವಾಗ ಮನೆಯಲ್ಲಿ ಒಂದು ದಪ್ಪದ ಕೋಸಿತ್ತು, ಅದರಲ್ಲಿ ಅರ್ಧ ಭಾಗ ಮಾಡಿಕೊಂಡು ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಕೋಸು ಹಾಗೆ ಬೇಳೆನ ಹಾಕಿ ಬಸ್ಸಾರು. ಬೇಳೆ ಒಂದು ಕಾಲು ಕಪ್ ಆಗುವಷ್ಟು ತೊಳೆದು ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕೋಸನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು 5-10 ನಿಮಿಷ ನೀರಿನಲ್ಲಿ ನೆನೆಸಿ, ಉಪ್ಪಿನ ನೀರಿನಲ್ಲಿ ಕಟ್ ಮಾಡಿರೋವಂಥ ಕೋಸನ್ನು ಬೇಳೆಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚ ಅರಿಶಿನ, ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಎರಡೇ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಬೇಳೆ ತುಂಬ ಮ್ಯಾಶ್ ಆಗೋ ರೀತಿ ಏನು ಬೇಯಿಸೋದು ಬೇಡ, ಯಾಕೆಂದರೆ ಪಲ್ಯ ಆವಾಗ ಚೆನ್ನಾಗಿ ಬರಲ್ಲ. ತುಂಬ ಮ್ಯಾಶ್ ಆಗಿಬಿಡ್ತು ಅಂದರೆ ಸ್ವಲ್ಪ ಉದ್ರುದ್ರಾಗೇ ಇರಲಿ, ಚೆನ್ನಾಗಿ ಬರುತ್ತೆ ಆವಾಗ. ಅದು ಆ ಕಡೆ ವಿಷಲ್ ಬರೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಮಸಾಲೆ ಹುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಜೀರಿಗೆ ಒಂದು ಚಮಚ, ಒಂದು ಅರ್ಧ ಚಮಚ ಕಾಳು ಮೆಣಸು. ಖಾರಕ್ಕೆ ನಾನು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಈರುಳ್ಳಿ, ಒಂದು ಟೊಮ್ಯಾಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಇಲ್ಲಿ ಖಾರದ ಪುಡಿನ ಯೂಸ್ ಮಾಡ್ತಾಯಿಲ್ಲ. ಖಾರದ ಪುಡಿ ಬದಲಾಗಿ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಟೊಮ್ಯಾಟೊ ಆನಂತರ ನೆಕ್ಸ್ಟ್ ಹುರಿಲಿಕ್ಕೆ ಹಾಕ್ತೀನಿ. ಈ ಮೊದಲಿಗೆ ಈ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಹಾಗೆ ಇದು ಮೆಣಸಿನ್ಕಾಯಿ ಏನು ಹಾಕಿದ್ನಲ್ಲ ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಕೋಸು ಹಾಗೆ ಬೇಳೆನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಬಸ್ದಿಟ್ಕೋತಾ ಇದ್ದೀನಿ, ಅದ್ರ ರಸ ಸಪ್ರೇಟ್ ಮಾಡಿಕೊಂಡು. ಹಾಗೆಯೇ ಇದಕ್ಕೆ ಮಸಾಲೆ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲೆ ಪುಡಿ ಹಾಕಬೇಕು. ಧನಿಯಾ ಕಾಳುಗಳನ್ನೆಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಬೇಯಿಸಿಟ್ಕೊಂಡಿರೋವಂಥ ರಸನೇ ಸ್ವಲ್ಪ ಹಾಕ್ಕೊಂಡೆ. ಒಂದು 3 ಚಮಚ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸಹ ಹಾಕಬೇಕು. ಕಾಯಿ ಎಲ್ಲ ಜಾಸ್ತಿ ಹಾಕಿಬಿಟ್ರೆ ತುಂಬ ಬಸ್ಸಾರು ಗಟ್ಟಿಯಾಗಿಬಿಡುತ್ತೆ. ಆ್ಯಂಡ್ ಈ ಬೇಸಿಗೆಯಲ್ಲಿ ತುಂಬ ಗಟ್ಟಿ ಸಾಂಬಾರೆಲ್ಲ ತಿನ್ನಲಿಕ್ಕಾಗಲ್ಲ. ಹಾಗಾಗಿ ಒಂದು 3ರಿಂದ 2 ಸ್ಪೂನ್ ಆಗುವಷ್ಟು ಮಾತ್ರ ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಬಸ್ಕೊಂಡಿರೋವಂಥ ನೀರಿಗೆ ಹಾಕ್ತಾಯಿದ್ದೀನಿ. ಉಪ್ಪನ್ನು ಬೇಯಬೇಕಾದ್ರೇ ಹಾಕಿದ್ದೆ ನಾನು, ಸೊ ಹಾಗಾಗಿ ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇಲ್ಲ. ನೀವೊಂದು ಸ್ವಲ್ಪ ಟೇಸ್ಟ್ ಏನಾದರೂ ನೋಡಿಕೊಂಡು ಉಪ್ಪು ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಹುಣಸೆ ರಸನೂ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು.
ಅದು ಕುದಿ ಬರೋ ಅಷ್ಟರಲ್ಲೇ ಈ ಕಡೆ ಪಲ್ಯನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಬೇರೆ ಬಾಣಲಿಗೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇದಕ್ಕೂ ಅಷ್ಟೇ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಒಂದು 3ರಿಂದ 4 ಸ್ಲಿಟ್ ಮಾಡಿರೋದನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಈರುಳ್ಳಿ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡ್ಕೋಬೇಕು ಅಷ್ಟೇ, ತುಂಬ ಸಾಫ್ಟ್ ಆಗಬೇಕು ಅಂತೇನಿಲ್ಲ. ಅದ್ರ ಕ್ರಂಚಿ ಕ್ರಂಚಿಯಾಗಿ ನಾವು ತಿನ್ಬೇಕಾದ್ರೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಒಂದು 10-15 ಸೆಕೆಂಡ್ ಫ್ರೈ ಮಾಡ್ಕೊಂಡಿದ ನಂತರ ಬಸ್ತಿಟ್ಕೊಂಡಿದ್ದಂಥ ಬೇಳೆ ಹಾಗೆ ಕೋಸನ್ನು ಸಹ ಹಾಕಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಕೋಸು ಬೇಳೆ ಪಲ್ಯ ರೆಡಿ ಆಯಿತು. ಈ ಕಡೆ ಸಾಂಬಾರು ಸಹ ಕುದಿ ಬರ್ತಾ ಇದೆ. ಅದು ಕುದಿಯೋ ಅಷ್ಟರಲ್ಲಿ ಚೆನ್ನಾಗಿ ಇದಕ್ಕೆ ಫೈನಲ್ ಆಗಿ ಒಂದು ಮೇಲೊಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆಯೇ ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಬೆಳ್ಳುಳ್ಳಿ ನಾನು ರುಬ್ಬೋದಕ್ಕೇ ಹಾಕಿದ್ದೀನಿ. ಹಾಗಾಗಿ ಎಕ್ಸ್ಟ್ರಾ ಒಗ್ಗರಣೆಗೂ ಸಹ ಏನು ಬೆಳ್ಳುಳ್ಳಿನ ನಾನಿಲ್ಲಿ ಹಾಕಿಲ್ಲ, ಬೇಕಿದ್ದರೆ ಹಾಕ್ಕೋಬೋದು ನೀವು. ಮೇಲೊಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೂ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಕೋಸು ಬೇಳೆ ಬಸ್ಸಾರು ತುಂಬಾ ರುಚಿಕರವಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮೆಣಸಿನ್ಕಾಯಿ ಖಾರದ ಪುಡಿ ಬದಲಾಗಿ ಮೆಣಸಿನ್ಕಾಯಿನ ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ಕೋಸು ಬೇಳೆ ಪಲ್ಯ ತುಂಬಾ ಇಷ್ಟ. ಅದರಲ್ಲೂ ಮಜ್ಜಿಗೆ ಅನ್ನ ಅಥವಾ ಮೊಸರನ್ನದ ಜೊತೆ ನೆಂಚ್ಕೊಂಡು ತಿಂತಾಯಿದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲಿಗೆ ನಾನು ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. 3 ದಿನದ continuation vlogನ ಹಾಕಿದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.